ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ತಾಲೂಕಿನಲ್ಲಿ ಇತ್ತೀಚೆಗೆ ಬಸ್ ನಿಲ್ದಾಣದ ಸುತ್ತಮುತ್ತ ಸೇರಿದಂತೆ ಕೆಇಬಿ ವೃತ್ತದಿಂದ ಪಟ್ಟಣ ಪಂಚಾಯಿತಿ ಕಚೇರಿಯವರೆಗೂ ಮುಖ್ಯ ರಸ್ತೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನು ಬೇರೆಡೆಗೆ ಸ್ಥಳಾಂತರ ಮಾಡಲಾಗಿತ್ತು. ನಂತರ ಬೀದಿ ಬದಿ ವ್ಯಾಪಾರಿಗಳು ತಾಲೂಕು ಆಡಳಿತಕ್ಕೆ ಮನವಿ ಪತ್ರವನ್ನು ನೀಡಿ ತಮ್ಮ ಬದುಕಿನ ದುಸ್ಥಿತಿಯನ್ನು ಹೊರಹಾಕಿದ ಹಿನ್ನೆಲೆಯಲ್ಲಿ ಪಟ್ಟಣ ಪಂಚಾಯತಿ ಆಡಳಿತಾಧಿಕಾರಿ ಎಂ.ವಿ.ರೂಪ ಪೊಲೀಸ್ ಇಲಾಖೆ ಹಾಗೂ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳ ಜೊತೆಗೂಡಿ ಇವರಿಗೆ ಸೂಕ್ತ ಸ್ಥಳ ಕಲ್ಪಿಸಲು ಮುಂದಾಗಿದ್ದಾರೆ. ತಹಶೀಲ್ದಾರ್ ಎಂ.ವಿ.ರೂಪ ಮಾತನಾಡಿ, ಅನೇಕ ವರ್ಷಗಳಿಂದಲೂ ಪಟ್ಟಣ ಪಂಚಾಯಿತಿ ವಾಣಿಜ್ಯ ಮಳಿಗೆಗಳನ್ನು ಪಡೆದವರು ಬಾಡಿಗೆ ಹಣವನ್ನು ಉಳಿಸಿಕೊಂಡಿದ್ದು, ಈ ಹಣ ವಸೂಲಿಗೆ ಸಂಬಂಧಿಸಿದಂತೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿದೆ. ಮುಂದಿನ ದಿನದಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಬಾಡಿಗೆ ವಸೂಲಿಗೆ ಕ್ರಮ ಕೈಗೊಂಡು ನಂತರ ಈ ಮಳಿಗೆಗಳನ್ನು ಪಾರದರ್ಶಕವಾಗಿ ಹರಾಜು ಮಾಡಲಾಗುವುದು ಎಂದರು.
ಹೂ ಮಾರುವಂಥವ್ರು, ತರಕಾರಿ ಮಾರುವಂಥವ್ರು, ಮತ್ತು ಎಲೆ ಅಡಿಕೆ ಮಾರ್ತಾ ಇರೋರು, ಸೊಪ್ಪು ಮಾರ್ತಾ ಇರೋರು ಎಲ್ಲರಿಗೂ ಸಹ ಏನು ಮೂಲದಿಂದನೂ ಸುಮಾರು ವರ್ಷಗಳಿಂದ ನಡೆಸ್ಕೊಂಡ್ಬರ್ತಾರೋ ಮೂಲ ವ್ಯಾಪಾರಿಗಳಿಗೆ ನಾವು ಜಾಗವನ್ನು ರಿಸರ್ವ್ ಮಾಡಿಕೊಟ್ಟಿದ್ದೀವಿ. ಇದನ್ನು ಪಾರದರ್ಶಕವಾಗಿ ನಾವು ಅದನ್ನು ಯಾವ ರೀತಿ ಆಯ್ಕೆ ಮಾಡಬೇಕು ಆ ರೀತಿ ಮಾಡಿಕೊಟ್ಟಿದ್ದೀವಿ. ಅವರು ಏನಿದೆ ನಾವು ಕಾನೂನಾತ್ಮಕವಾಗಿ ಏನು ಜಾಗ ಅಲಾಟ್ ಮಾಡಿದ್ದೀವೋ ಅಷ್ಟರಲ್ಲೇ ಇರಬೇಕಾಗತ್ತೆ. ಹೈವೇ ಪಕ್ಕದಲ್ಲಿರುವಂಥ ಏನು ಬಫರ್ ಝೋನ್ನ ಯಾರು ಬಳಸ್ಕೊಳೋ ಹಾಗಿಲ್ಲ. ಆ ಥರ ಏನಾದ್ರು ಬಳಸ್ಕೊಂಡ್ರೆ ಅವ್ರಿಗೆ ಇವಾಗಲೇ ಕಂಡೀಷನ್ ಸಪ್ಲೈ ಮಾಡಿ ನಾವು ಒಪ್ಪಿಗೆ ಪತ್ರವನ್ನು ಪಡ್ಕೊಂಡಿರ್ತೀವಿ, ಅದನ್ನು ಮುಟ್ಗೋಲು ಹಾಕೋತೀವಿ. ನೆಕ್ಸ್ಟ್ ಅವಕಾಶ ಮಾಡಿಕೊಡೋದಿಲ್ಲ ಅವ್ರಿಗೆ.
ಅಲ್ಲ ಮೇಡಮ್, ಇದು ಎಷ್ಟು ದಿನ ಮುಂದುವರಿಬೋದು?
ಏನು ಇವಾಗ ಈ ಟೆಂಡರ್ ಪ್ರೊಕ್ಯೂರ್ಮೆಂಟ್ ಮಾಡ್ತಾ ಇದೀವಿ. ಖಾಲಿ ಜಾಗಗಳು ನಮ್ದು ಏನೇನಿದೆ ಜಾಗಗಳು, ಈಗ ಬೀದಿ ಬದಿ ವ್ಯಾಪಾರಿಗಳಿಗೆ ಇಲ್ಲಿ 24 ಗಾಡಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇರೋದ್ರಲ್ಲೇ ಚಿಕ್ಕದಾಗಿದೆ ಜಾಗ, ಆ ಜಾಗದಲ್ಲೇ ಇರೋದ ಜಾಗನ ಪ್ಲಾನ್ ಮಾಡಿ ಆರಕ್ಷಕ ಇಲಾಖೆಯವರು ಮತ್ತು ಕಂದಾಯ ಇಲಾಖೆ ಮತ್ತು ಪಟ್ಟಣ ಪಂಚಾಯತ್ ಮೂವರು ಸಹ ಸಿಬ್ಬಂದಿ ವರ್ಗದವರು ಪ್ಲಾನ್ ಮಾಡಿ ಇಲ್ಲೇ ಅವ್ರೇನು ಏನಿದೆ ಬಸ್ ಸ್ಟ್ಯಾಂಡಲ್ಲೇ ಕೊಡಬೇಕು ಅಂತ ಅವರು ರಿಕ್ವಿಸಿಷನ್ ಕೊಟ್ಟಿರೋದ್ರಿಂದ ಇರೋ ಜಾಗದಲ್ಲಿ ಪ್ಲಾನ್ ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇನ್ನು ನೆಕ್ಸ್ಟ್ ಉಳಿಕೆ ಜಾಗಗಳನ್ನ ಏನಿದೆ ಪಾರ್ಕಿಂಗ್ಗೆ ಅಲಾಟ್ ಮಾಡ್ತಾ ಇದ್ದೀವಿ. ಪಾರ್ಕಿಂಗ್ ಆದ್ಮೇಲೆ ಉಳಿಕೆ ಏನಿರುತ್ತೆ, ಹಾಸ್ಪಿಟ್ಲ್ ಹತ್ರ ಯಾವ ಅಂಗಡಿಗಳಿಗೆ ಪ್ರಿಯಾರಿಟಿ ಕೊಡಬೇಕು, ಇವಾಗ ಹಣ್ಣು ಅಂಗಡಿ ಅಲ್ಲಿ ಒಂದು ಇರಲೇಬೇಕಾಗುತ್ತೆ, ಎಳ್ನೀರು ಅಂಗಡಿಗಳು ಕೊಡಬೇಕಾಗುತ್ತೆ.
ಆಸ್ಪತ್ರೆಗೆ ಅವಶ್ಯಕತೆ ಇದೆ, ಒಂದೆರಡು ಮಾಡಿಕೊಡು.
ಹೀಗೆ ಪ್ರಿಯಾರಿಟಿ ಕೊಟ್ಕೊಂಡು ನಮ್ಗೆ ಅವ್ರಿಗೆ ವ್ಯಾಪಾರನೂ ಆಗಬೇಕು, ನಮ್ಮ ಜನಗಳಿಗೆ ಅನುಕೂಲನೂ ಆಗಬೇಕು, ಆ ರೀತಿ ಪ್ಲಾನ್ ಮಾಡ್ತೀವಿ.
ಈಗ ಈ ಟೆಂಡರ್.
ಎಲ್ಲ ನಾವು ಅವಕಾಶ ಮಾಡಿಕೊಡ್ಬೇಕಾ ಇಲ್ಲ? ನಿಮ್ಮದು ಈ 20 ಜನ 50 ಜನದ್ದು ನೋಡಿ ಇನ್ನು ಬರ್ತಕ್ಕಂಥ ಸಾವಿರಾರು ಹಳ್ಳಿಗಳ ಜನರಿಗೆ ಸಮಸ್ಯೆ ಮಾಡೋದು ಎಷ್ಟು ಸರಿ? ಅವಕಾಶ ಮಾಡಿ ಕೊಡ್ತೀವಿ ನಿಮ್ಗೆ ಸಿಸ್ಟಮೆಟಿಕ್ ಆಗಿ ಎಲ್ಲಿ ಇಟ್ಕೋಬೇಕು, ಹೆಂಗ್ ಇಟ್ಕೋಬೇಕು, ಕಂಡೀಷನ್ಸ್ ಫಾಲೋ ಮಾಡ್ಬೇಕು. ನಿಮಗೆ ನಾವೇನ್ ಕೊಡ್ತೀವಿ, ಬಂಡಿ ಇಟ್ಕೊಂಡು ಬೀದಿ ಬದಿ ವ್ಯಾಪಾರಸ್ಥರು ಏನು ಬಂಡಿ ಇಟ್ಕೊಂಡು ವ್ಯಾಪಾರ ಮಾಡ್ಬೇಕು, ಹೌದಾ? ನೀವೇನ್ ಮಾಡ್ತೀರಿ, ಅಲ್ಲೇ ಅಂಗಡಿ ಇಡ್ತೀರಿ, ದೊಡ್ಡ ದೊಡ್ಡ ಡಬ್ಬಗಳು ತಗೊಂಡ್ಬರ್ತೀರಿ, ಅದ್ರಾಗ ಹಣ್ಣು ಇಡ್ತೀರಿ. ಈ ಬಿಸ್ನೆಸ್ ಈಗ ಪಟ್ಟಣ ಪಂಚಾಯತಿ ಸಂಬಂಧಪಟ್ಟಿರ್ತಕ್ಕಂಥ ಮಳಿಗೆಗಳಿದಾವೆ ಪಕ್ಕದಲ್ಲಿ, ಆ ಮಳಿಗೆಗಳನ್ನ ಹರಾಜು ಹಾಕಿರಿ, ಯಾರು ಪರ್ಚೇಸ್ ಮಾಡ್ತಾರೆ? ನಾನು ಯಾಕೆ ಹರಾಜಲ್ಲಿ ದುಡ್ಡು ಕಟ್ಟಿ ನಾನು ಯಾಕೆ ಮಳಿಗೆಯಲ್ಲಿ ಮಾಡಲಿ ವ್ಯಾಪಾರ? ನಾನು ಒಂದು ಬಂಡಿ ಇಟ್ಕೋತೀನಿ, ದೊಡ್ಡ ದೊಡ್ಡ ಡಬ್ಬ ಅಂಗಡಿ ಕೆಬ್ಬಣ ತಗೊಂಡ್ಬರ್ತೀನಿ, ನಾನು ವ್ಯಾಪಾರ ಮಾಡ್ಕೋತೀನಿ. ನಾನು ಯಾಕೆ ಪಟ್ಟಣ ಪಂಚಾಯತಿಗೆ ಹರಾಜು ಹಾಕಿ ಬಿಲ್ಡಿಂಗ್ ರೊಕ್ಕ ಕಟ್ಟಿ ನಾನು ಯಾಕೆ ವ್ಯಾಪಾರ ಮಾಡಬೇಕು? ಪಟ್ಟಣ ಪಂಚಾಯತಿಗೆ ಇನ್ಕಮ್ ಏನು, ಆದಾಯ ಅಂತ ಅವ್ರ ಪ್ರಶ್ನೆ ಇದೆ. ಸೊ ಈ ಸಮಸ್ಯೆ ಬಗೆಹರಿಬೇಕಂದ್ರೆ ನಿಮ್ಮ ಕಂಡೀಷನ್ಸ್ ಇದಾವೆ, ಆ ಕಂಡೀಷನ್ಸ್ ನೀವು ಬೀದಿ ಬದಿ ವ್ಯಾಪಾರಸ್ಥರು ಫಾಲೋ ಮಾಡಬೇಕು.
ಬಸ್ ನಿಲ್ದಾಣದಲ್ಲಿ ಈ ಹಿಂದೆ ವ್ಯಾಪಾರ ಮಾಡುತ್ತಿದ್ದ ಹೂವು, ಹಣ್ಣು, ಎಲೆ ಅಡಿಕೆ, ಬಳೆ ಮಾರಾಟ ಸೇರಿದಂತೆ ಇನ್ನಿತರ ಮೂಲ ವ್ಯಾಪಾರಸ್ಥರಿಗೆ ಲಭ್ಯವಿರುವ ಕಡಿಮೆ ಸ್ಥಳಾವಕಾಶದಲ್ಲಿಯೇ ವ್ಯವಸ್ಥಿತವಾಗಿ ಸ್ಥಳ ನಿಗದಿ ಮಾಡಲಾಗಿದೆ. ಈ ಪ್ರಕ್ರಿಯೆಯನ್ನು ಪಟ್ಟಣ ಪಂಚಾಯತಿ ಆವರಣದಲ್ಲಿ ಸಾರ್ವಜನಿಕರ ಸಮ್ಮುಖದಲ್ಲಿ ಲಾಟರಿ ಮೂಲಕ ಅರ್ಹರನ್ನು ಆಯ್ಕೆ ಮಾಡಿ ಸ್ಥಳ ನೀಡಲಾಗುತ್ತಿದೆ ಎಂದು ಅವರು ಮಾಹಿತಿ ನೀಡಿದರು. ಸ್ಥಳದಲ್ಲಿ ಪಿಎಸ್ಐ ಜಿ ಪಾಂಡುರಂಗ, ಮುಖ್ಯಾಧಿಕಾರಿ ಎಲ್.ವಿ. ಮಂಜುನಾಥ್, ಶಿರಸ್ತೇದಾರ ಮಲ್ಲಿಕಾರ್ಜುನ್, ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ್ ಇದ್ದರು. ವರದಿಗಾರರು ರುದ್ರೇಶ್, A2Z News, Molakalmuru.
ಅಲ್ಲ, ನಿಮ್ ಜಾಗ ಎಲ್ಲ ಮಾಡ್ಕೊಟ್ರೆ ನಿಮ್ಗೆ ಏನು ಅನಿಸುತ್ತೆ?
ನಮ್ಗೆ ಒಳ್ಳೇದು ಅನಿಸುತ್ತೆ. ಮೇಡಮ್ ಬಂದ ನಮ್ಗೆ ಇದೆಲ್ಲ ಶಿಸ್ತು ಮಾಡಿಕೊಟ್ಬಿಟ್ಟು ನಮ್ಗೆ ಒಳ್ಳೇದು ಅನಿಸುತ್ತೆ ಇದೆಲ್ಲ.
ಒಳ್ಳೇದಾಗತ್ತಾ?
ಯಾಕಂದ್ರೆ ಯಾರು ಕಚ್ಚಡದಲ್ಲಿ ಯಾರೇ ಇಲ್ಲ. ಯಾರು ನಮ್ಮ ಒಟ್ಟು ನಮ್ಮ ಹೊಟ್ಟೆ ಪಾಡು ಬದುಕಕ್ಕೆ ಮಾತ್ರ ಚೆನ್ನಾಗೈತೆ.
ಅವ್ರವ್ರ ಜಾಗ ಅವ್ರವ್ರ ಜಾಗ ಅವ್ರು ಫಿಕ್ಸ್ ಮಾಡಿದ್ರಲ್ಲ, ನಿಮ್ಗೆ ಏನು ಅನಿಸುತ್ತೆ?
ಮೇಡಮ್ ಒಳ್ಳೇದು ಮಾಡಿಕೊಟ್ರು. ಅವ್ರವ್ರ ಜಾಗ ಅವ್ರಿಗೆ ಅದಕ್ಕೆ ಭಾಳ ಖುಷಿ. ಮುಂದೆ ಬಂದು ನನ್ನ ಜಾಗ ನನ್ನ ಜಾಗ ಅಂದಂಗ ಚೆನ್ನಾಗಿ ಮಾಡ್ಕೊಟ್ಟಾರ.
ತಹಸೀಲ್ದಾರ್ ಮೇಡಮ್ ಅವ್ರು ಯಾರ್ಯಾರು ಇಂಥ ಮೇಡಮ್ ಅವ್ರು ಬಂದಿಲ್ಲ. ಮುಂದೆ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಮುಂದೆ ಬಂದಿರೋದು ಗೊತ್ತು ನೋಡಿಲ್ಲ. ನಾನು ಹುಡುಗಿ ಆದಾಗಿಂದ, ಸಣ್ಣ ಹುಡುಗಿದಾಗಿಂದ ನೋಡ್ತಾ ಇದ್ದೀನಿ. ಈ ತರ ರೂಲ್ಸ್, ಈ ತರ ಕಾನೂನು ಯಾರು ಮಾಡಿಲ್ಲ. ನಮಗೇನು ಬಹಳ ಒಳ್ಳೇದ್ ಮಾಡ್ಕೊಟ್ಟಾಳ. 3 ದಿವಸ ರಜೆ ಮಾಡಿವಿ, ಬಡತನ ಬಂದತ್ತಿಲ್ಲ ಅಂತ ಹೇಳಲ್ಲ. ಆ 3 ದಿವಸದ ನಷ್ಟ ಆಗತ್ತೆ, ಅದು ಇವತ್ತು ಒಳ್ಳೇದಾಗತ್ತೆ.
ಮೇಡಮ್ ಚೆನ್ನಾಗಿ ಮಾಡ್ಕೊಟ್ಟಾರ.
ಚೆನ್ನಾಗ್ ಮಾಡ್ಕೊಟ್ಟಾರೆ. ಅವ್ರಿಗೆ ಬಹಳ ಧನ್ಯವಾದಗಳು ಅಂತ ಹೇಳ್ತಾ ಇದೀನಿ.
ನಮಗೆ ಎಲ್ಲ ಸವಲತ್ತು ಮಾಡಿಕೊಡ್ತಿದ್ದಾರೆ. ಒಬ್ಬೊಬ್ಬರು ಎಲ್ಲರೂ 14 ಜನ ಇದ್ದೀವಿ. 14 ಜನನು ಒಂದೇ ಕಡೆ ಮಾಡ್ತಾ ಇದ್ದಾರೆ. ಮೇಡಮ್ಗೆ ತುಂಬ ಧನ್ಯವಾದಗಳು.
ಎಲ್ಲೆಲ್ಲ ಬಂದು ತುಂಬ್ಕೊಂಡು ಹೋಗ್ತೈತಿ. ಮೇಡಮ್ ಅವ್ರು ಒಳ್ಳೆ ಚೆನ್ನಾಗಿ ಜಾಗ ತೋರಿಸ್ಕೊಟ್ಟಿದ್ದಾರೆ. ಎಲ್ಲ ಒಂದೇ ಕಡೆ ಇದೆ, ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡು ಹೋಗ್ಲಿ ಅಂತ ನಮ್ಗೆ ತುಂಬಾ ಸಂತೋಷ ಆಗ್ತೈತೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.